ವೀಕ್ಷಕರೇ ನಮಸ್ಕಾರ. ದೇಶ ಕಂಡ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಮಾಜಿ ಪ್ರಧಾನಿ ManmohanSingh ಅವರ ಗೌರವದ ಅಂತಿಮ ಯಾತ್ರೆ ನಡೆದು ಅತ್ಯಂತ ಶ್ರದ್ಧೆ ಮತ್ತು ಆಸ್ಥೆಯಿಂದ ಗೌರವ ವಂದನೆಗಳೊಂದಿಗೆ ಅಂತಿಮ ಸಂಸ್ಕಾರ ನಡೆಯಿತು. ಸರ್ಕಾರ ಯಾವುದೇ ತಾರತಮ್ಯ ಮಾಡದೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಕಲ್ಪಿಸಿದೆ. ಆದರೆ ಈ ಸಮಯದಲ್ಲಿ ಸ್ಮೃತಿಪಟಲ ಒಮ್ಮೆ ಎರಡು ಸಾವಿರದ ನಾಲ್ಕರತ್ತ ಹೋಯಿತು. ಇದೇ ManmohanSingh ಅವರನ್ನು ರಾಜಕಾರಣದತ್ತ ಕರೆತಂದು ಹಣಕಾಸು ಮಂತ್ರಿಯನ್ನಾಗಿ ಮಾಡಿದ ಮಾಜಿ ಪ್ರಧಾನಿ ಪಿ ವಿ ನರಸಿಂಹರಾವ್ ಅವರು ಇಪ್ಪತ್ಮೂರು ಡಿಸೆಂಬರ್ ಎರಡು ಸಾವಿರದ ನಾಲ್ಕರಂದು ದೆಹಲಿಯ ತಮ್ಮ ಮನೆಯಲ್ಲಿ ನಿಧನರಾಗಿದ್ದರು. ಆಗ Congress ನೇತೃತ್ವದ ಯುಪಿಎ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಏಳು ತಿಂಗಳಾಗಿತ್ತು ಅಷ್ಟೇ. ಯಾರನ್ನು ತಮ್ಮ ಕ್ಯಾಬಿನೆಟ್ಗೆ ಕರೆತಂದು ಹಣಕಾಸು ಸಚಿವರನ್ನಾಗಿ ಮಾಡಿ ದೇಶದ ಅರ್ಥವ್ಯವಸ್ಥೆಗೆ ಅಮೂಲಾಗ್ರ ಬದಲಾವಣೆಯನ್ನು ತರಲು ಅಡಿಪಾಯ ಹಾಕಿದ್ದರು ಅವರೇ ಆಗ ಪ್ರಧಾನಮಂತ್ರಿಯಾಗಿದ್ದರು. ಪಿ ವಿ ನರಸಿಂಹರಾವ್ ಕುಸಿದು ಪಾತಾಳ ಸೇರಿದ್ದ ದೇಶದ ಅರ್ಥವ್ಯವಸ್ಥೆಯನ್ನು ಸರಿದಾರಿಗೆ ತರುವಲ್ಲಿ ಯಶಸ್ವಿಯಾದ್ರು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಇವತ್ತು ದೇಶದ ಆರ್ಥಿಕ ವ್ಯವಸ್ಥೆ ನಡೆಯುತ್ತಿದೆ. ಅಂಥ ಒಬ್ಬ ಮಹಾನ್ ವ್ಯಕ್ತಿಯ ಸಾವಾದಾಗ ದೇಶದ ಜನರಿಗೆ ಅಂಥದ್ದೇನು ನಡೆಯಲೇ ಇಲ್ಲ, ಅಸಲಿಗೆ ಆ ಮಹಾನ್ ವ್ಯಕ್ತಿಯ ಸಾವು ಸುದ್ದಿಯೇ ಅಲ್ಲ ಎನ್ನುವಷ್ಟರ ಮಟ್ಟಿಗೆ ಅಂದಿನ ಗಾಂಧಿ ನೆಹರು ಪರಿವಾರ ಮಾಡಿತು. ಇದಕ್ಕೆ ಕಾರಣಗಳು ಬೇರೇನೇ ಇರಲಿ ಬಿಡಿ. ಆಗಿನ Congress ಮತ್ತು ಯುಪಿಎ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರಿಗೆ ನರಸಿಂಹರಾವ್ ಅವರ ಮೇಲೆ ಸಿಟ್ಟು ಎಷ್ಟಿತ್ತು ಅಂದ್ರೆ ಸಾವಿನ ಸಮಯದಲ್ಲಿ ಕೂಡ ಆ ಸಿಟ್ಟು ಕರಗಲೇ ಇಲ್ಲ. ಈಗ ದ್ವೇಷದ ವಾತಾವರಣ ಎಂಬೆಲ್ಲ ಪದಗಳನ್ನ ಬಳಸುತ್ತಾರಲ್ಲ, ಅಸಲಿಗೆ ದ್ವೇಷದ ವಾತಾವರಣ ಇದ್ದಿದ್ದೇ ಆ ದಿನಗಳಲ್ಲಿ. ನರಸಿಂಹರಾವ್ ಅವರ ಮೇಲೆ ಸೋನಿಯಾ ಗಾಂಧಿ ಅವರಿಗೆ ಯಾವ ಪರಿಯ ದ್ವೇಷ ಇತ್ತು ಅಂದ್ರೆ ಆ ಮಹಾನ್ ವ್ಯಕ್ತಿ ಮಾಜಿ ಪ್ರಧಾನಿಗಳ ಅಂತ್ಯ ಸಂಸ್ಕಾರವನ್ನು ದೆಹಲಿಯಲ್ಲಿ ನಡೆಸಲು ಬಿಡಲಿಲ್ಲ. ಅವರ ಪಾರ್ಥಿವ ಶರೀರವನ್ನು ದೆಹಲಿಯ Congress ಕಚೇರಿಯ ಒಳಗೂ ಬಿಡಲಿಲ್ಲ. ಗೇಟಿನ ಹೊರಭಾಗದಲ್ಲಿ ಪಾರ್ಥಿವ ಶರೀರವನ್ನ ಇಟ್ಟು ಅಂತಿಮ ನಮನ ಸಲ್ಲಿಸುವ ಹಾಗೆ ಮಾಡಲಾಯಿತು. ಅಲ್ಲಿಂದ ಅವರ ನಿವಾಸಕ್ಕೆ ತಂದರೆ ಅಲ್ಲಿಯೂ ಸರಿಯಾದ ವ್ಯವಸ್ಥೆಯನ್ನು ಮಾಡಿರಲಿಲ್ಲ. ಪ್ಲಾಟ್ಫಾರ್ಮಿನಲ್ಲಿ ಪಾರ್ಥಿವ ಶರೀರವನ್ನು ಇಡಬೇಕಾದ ದಯನೀಯ ಸ್ಥಿತಿ ಎದುರಾಯಿತು. ಕೊನೆಗೆ ಅಂತ್ಯ ಸಂಸ್ಕಾರವನ್ನಾದರೂ ದೆಹಲಿಯಲ್ಲೇ ನಡೆಸೋಣ ಎಂದು ನರಸಿಂಹರಾವ್ ಅವರ ಕುಟುಂಬ ಸಿದ್ಧತೆ ನಡೆಸುತ್ತಿದ್ದಾಗ ಸೋನಿಯಾ ಗಾಂಧಿ ಅವರ ಆಸ್ಥಾನ ಪಂಡಿತರಾಗಿ ಆಗಿನ ಗೃಹ ಸಚಿವ ಶಿವರಾಜ್ ಪಾಟೀಲ್ ಮತ್ತು ಅಹ್ಮದ್ ಪಟೇಲ್ ಬಂದು ದೆಹಲಿಯಲ್ಲಿ ಅಂತ್ಯ ಸಂಸ್ಕಾರವನ್ನು ನಡೆಸುವ ಹಾಗಿಲ್ಲ, ಅವರ ಹುಟ್ಟೂರಾದ ಆಂಧ್ರ ಪ್ರದೇಶಕ್ಕೆ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಿ ಅಲ್ಲಿನ ಸರ್ಕಾರ ಎಲ್ಲಾ ವ್ಯವಸ್ಥೆಗಳನ್ನ ಮಾಡುತ್ತೆ ಎಂದು ಕಡ್ಡಿ ಮುರಿದಂತೆ ಹೇಳಿದರು. ನರಸಿಂಹರಾವ್ ತನ್ನ ಹುಟ್ಟೂರನ್ನ ಬಿಟ್ಟು ಮೂವತ್ತು ವರ್ಷಗಳೇ ಕಳೆದಿದ್ದವು. ಎಐಸಿಸಿ ರಾಷ್ಟ್ರೀಯ ಕಾರ್ಯದರ್ಶಿಯಿಂದ ಹಿಡಿದು ಪ್ರಧಾನಮಂತ್ರಿ ಅವರಿಗೆ ದೆಹಲಿಯೇ ಕರ್ಮಭೂಮಿಯಾಗಿತ್ತು. ಹಾಗಾಗಿ ಅವರ ಅಂತ್ಯಕ್ರಿಯೆ ದೆಹಲಿಯಲ್ಲಿಯೇ ನಡೆಯಬೇಕೆಂದು ಕುಟುಂಬ ಪಟ್ಟು ಹಿಡಿದಿತ್ತು. ಹಾಗಾಗಿ ಕುಟುಂಬ ಆಗಿನ ಪ್ರಧಾನಮಂತ್ರಿಗಳ ಮೊರೆ ಹೋಯಿತು. ಪಿ ವಿ ನರಸಿಂಹರಾವ್ ManmohanSinghರ ರಾಜಕೀಯ ಗುರುಗಳೇ ಆಗಿದ್ದರು. ManmohanSingh ಅವರ ಹೃದಯವೇನೋ ಕರಗಿತ್ತು. ಆದರೆ ಏನನ್ನೂ ಮಾಡಲಾಗದ ಸ್ಥಿತಿಯಲ್ಲಿ ಆಗಿನ ಪ್ರಧಾನಿಗಳಿದ್ರು.
ಎಲ್ಲ ಆದೇಶಗಳು ದಸ್ ಜನಪಥ್ನಿಂದಾನೇ ಬರಬೇಕಿತ್ತು. ಅದನ್ನು ಪಾಲಿಸುವುದಷ್ಟೇ ಪ್ರಧಾನಿಗಳಿಂದ ಹಿಡಿದು ಎಲ್ಲಾ Congress ಪದಾಧಿಕಾರಿಗಳ ಕೆಲಸವಾಗಿತ್ತು. ಕೊನೆಗೂ ಅವರ ಅಂತ್ಯ ಸಂಸ್ಕಾರ ದೆಹಲಿಯಲ್ಲಿ ಆಗ್ಲೇ ಇಲ್ಲ. ಅಂತ್ಯಕ್ರಿಯೆ ಹೈದರಾಬಾದ್ನಲ್ಲಾಗಲಿ, ಕನಿಷ್ಠ ಪಕ್ಷ ಅವರ ಸ್ಮಾರಕವನ್ನಾದರೂ ದೆಹಲಿಯಲ್ಲಿ ಮಾಡಿಕೊಡಿ ಎಂದು ಅವರ ಕುಟುಂಬ ಅಲವತ್ತುಕೊಂಡಿತ್ತು. ಇದಕ್ಕೆ ManmohanSingh ತಲೆಯಲ್ಲಾಡಿಸಿದರೆ ಹೊರತು ಮುಂದಕ್ಕೆ ಏನೂ ಮಾಡುವಂತಹ ಪರಿಸ್ಥಿತಿಯಲ್ಲಿ ಅವರಿರಲಿಲ್ಲ. ಈ ಪರಿಯ ದ್ವೇಷದ ವಾತಾವರಣ ಅಂಬೇಡ್ಕರ್ ಮತ್ತು ಸಾವರ್ಕರ್ ನಿಧನದ ಸಮಯದಲ್ಲಿ ಅವರುಗಳಿಗೂ ಎದುರಾಗಿತ್ತು ಅನ್ನೋದು ಇತಿಹಾಸದಲ್ಲಿ ದಾಖಲಾಗಿರುವ ಚಿತ್ರಣ. ಯುಪಿಎ ಸರ್ಕಾರ ಹತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿತ್ತು. ದೆಹಲಿಯಲ್ಲಿ ನರಸಿಂಹರಾವ್ ಅವರ ಸ್ಮಾರಕವನ್ನು ಕಟ್ಟಲು ಈ ಹತ್ತು ವರ್ಷಗಳು ಧಾರಾಳವಾಗಿ ಸಾಕಾಗಿತ್ತು. ಆದರೆ ದ್ವೇಷದ ರಾಜಕಾರಣ ಅವರ ಹೆಸರನ್ನು ಎಲ್ಲೂ ಉಲ್ಲೇಖಿಸದಂತೆ ವ್ಯವಸ್ಥಿತವಾಗಿ ಮೂಲೆಗುಂಪು ಮಾಡಲಾಯಿತು. ಕೊನೆಗೂ ರಾವ್ ಅವರ ಸ್ಮಾರಕ ನಿರ್ಮಾಣ ಮಾಡಲು ನರೇಂದ್ರ ಮೋದಿಯವರ ಸರ್ಕಾರ ಬರಬೇಕಾಯಿತು. ಅವರ ದೇಶ ಸೇವೆಗಾಗಿ ಭಾರತದ ಅತ್ಯುನ್ನತ ನಾಗರಿಕ ಗೌರವ ಭಾರತ ರತ್ನವನ್ನು ಕೂಡ ನರೇಂದ್ರ ಮೋದಿ ಅವರ ಆಡಳಿತದಲ್ಲಿಯೇ ನೀಡಲಾಯಿತು. ಇವತ್ತು ManmohanSingh ಅವರ ಅಂತಿಮ ಯಾತ್ರೆಯ ಸಮಯದಲ್ಲಿ ಪಿ ವಿ ನರಸಿಂಹರಾವ್ ಅವರು ನೆನಪಾದ್ರು. ಈ ವಿಚಾರದಲ್ಲಿ ManmohanSingh ಅವರು ಅದೃಷ್ಟಶಾಲಿಗಳು. ಒಂದು ವೇಳೆ ಈಗೇನಾದರೂ Congress ಸರ್ಕಾರವೇನಾದರೂ ಇರುತ್ತಿದ್ದರೆ ಇವರಿಗೂ ಇದೇ ಗತಿ ಬರುತ್ತಿತ್ತೋ ಏನೋ ಗೊತ್ತಿಲ್ಲ. ಆಡಳಿತದಲ್ಲಿ ಇರುವಾಗ ManmohanSinghರ ಕ್ಯಾಬಿನೆಟ್ ಹೊರಡಿಸಿದ್ದ ಸುಗ್ರೀವಾಜ್ಞೆಯ ಪ್ರತಿಯನ್ನು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರ ಮುಂದೆ ಹರಿದು ಹಾಕಿದ ಕುಟುಂಬ ತಾನೆ. ನರೇಂದ್ರ ಮೋದಿ ಅವರ ಸರ್ಕಾರ ಇದ್ದಿದ್ದಕ್ಕೆ ಇಷ್ಟೆಲ್ಲ ಗೌರವದ ವಿದಾಯ ManmohanSingh ಅವರಿಗೆ ಸಿಕ್ಕಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಮುಂದೆ ಅವರ ಸ್ಮಾರಕವು ಯಾವುದೇ ಗೊಂದಲ ಅಡಚಣೆಗಳು ಇಲ್ಲದೆ ನಿರ್ಮಾಣವಾಗಬಹುದು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಆರ್ಥಿಕ ಸುಧಾರಣೆಗೆ ಕಾರಣೀಕರ್ತರಾಗಿದ್ದಕ್ಕೆ ಭಾರತ ರತ್ನವೂ ಸಿಗಬಹುದು. ಪಕ್ಷ ಯಾವುದೇ ಇರಲಿ, ಮರಣಾಂತನಿ ವೈರಾಣಿ, ಮರಣದ ನಂತರ ದ್ವೇಷ ಸಲ್ಲ ಎಂಬುದನ್ನು ಮೋದಿ ಸರ್ಕಾರ ನಿರೂಪಿಸಿದೆ. ಅದೇ Congress, ಅದೇ ಪಕ್ಷದ ಮೇರು ನಾಯಕ ನರಸಿಂಹರಾವ್ ಅವರಿಗೆ ಮಾತ್ರ ಮರಣದ ನಂತರ ಕೂಡ ದ್ವೇಷವನ್ನೇ ಸಾಧಿಸಿತ್ತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.